ಹಾಯ್ ಸ್ನೇಹಿತರೆ, welcome back to our channel. ಇವತ್ತು ಹದಿನೆಂಟನೇ ದಿನದ ಕಗ್ಗವನ್ನು ಕಲಿಯೋಣ. ಲಾ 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 ಲಾ.
ಇಂದಿನ ಕಗ್ಗ ಯಾವುದು ಅಂದ್ರೆ
ಯಾವುದು?
ಆರೋಗ್ಯ ಭಾಗ್ಯವನು ಎಂಬ ಕಗ್ಗ.
ಹೇಳಿಕೊಡ್ತೀಯಾ?
ಹ್ಮ್. ಆರೋಗ್ಯ ಭಾಗ್ಯವನು
ಆರೋಗ್ಯ ಭಾಗ್ಯವನ್ನು ಮನಕೆ
ಮನಕೆ ತನುಗೆಂತಂತೆ
ತನುಗೆಂತಂತೆ
ಹಾರೈಸುವಡೆ
ಹಾರೈಸುವಡೆ ಹಲವು
ಹಲವು ಸರಳ ನೀತಿಗಳ
ಸರಳ ನೀತಿಗಳ
ಧಾರೈಸು ನೆನಸಿನಲ್ಲಿ
ಧಾರೈಸು ನೆನಸಿನಲ್ಲಿ
ನುಡಿಯಲ್ಲಿ
ನುಡಿಯಲ್ಲಿ ನಡತೆಯಲ್ಲಿ
ನಡತೆಯಲ್ಲಿ ಪಾರಾಗು ಸುಳಿಯಿಂದ
ಪಾರಾಗು ಸುಳಿಯಿಂದ ಮಂಕುತಿಮ್ಮ.
ಮಂಕುತಿಮ್ಮ. ಇನ್ನೊಮ್ಮೆ.
ಹಾ.
ಆರೋಗ್ಯ ಭಾಗ್ಯವನ್ನು
ಆರೋಗ್ಯ ಭಾಗ್ಯವನ್ನು
ಮನಕ್ಕೆ ತನುಗೆಂತಂತೆ
ಮನಕ್ಕೆ ತನುಗೆಂತಂತೆ
ಹಾರೈಸುವೊಡೆ ಹಲವು ಸರಳ ನೀತಿಗಳ
ಹಾರೈಸುವಡೆ ಹಲವು ಸರಳ ನೀತಿಗಳ
ಧಾರೈಸು ನೆನಸಿನಲ್ಲಿ ನುಡಿಯಲ್ಲಿ ನಡತೆಯಲ್ಲಿ
ಧಾರೈಸು ನೆನಸಿನಲ್ಲಿ ನುಡಿಯಲ್ಲಿ ನಡತೆಯಲ್ಲಿ
ಪಾರಾಗು ಸುಳಿಯಿಂದ ಮಂಕುತಿಮ್ಮ.
ಪಾರಾಗು ಸುಳಿಯಿಂದ ಮಂಕುತಿಮ್ಮ.
ಈಗ ರಾಗದಲ್ಲಿ.
ಹ.
ಆರೋಗ್ಯ ಭಾಗ್ಯವನ್ನು ಮನಕ್ಕೆ ತನುಗೆಂತಂತೆ
ಆರೋಗ್ಯ ಭಾಗ್ಯವನ್ನು ಮನಕ್ಕೆ ತನುಗೆಂತಂತೆ
ಹಾರೈಸುವೊಡೆ ಹಲವು ಸರಳ ನೀತಿಗಳ
ಹಾರೈಸುವಡೆ ಹಲವು ಸರಳ ನೀತಿಗಳ
ಧಾರೈಸು ನೆನಸಿನಲ್ಲಿ ನುಡಿಯಲ್ಲಿ ನಡತೆಯಲ್ಲಿ
ಧಾರೈಸು ನೆನಸಿನಲ್ಲಿ ನುಡಿಯಲ್ಲಿ ನಡತೆಯಲ್ಲಿ
ಪಾರಾಗು ಸುಳಿಯಿಂದ ಮಂಕುತಿಮ್ಮ ಮಂಕುತಿಮ್ಮ.
ಪಾರಾಗು ಸುಳಿಯಿಂದ ಮಂಕುತಿಮ್ಮ ಮಂಕುತಿಮ್ಮ.
ಈಗ ಇಬ್ರು ಒಟ್ಟಿಗೆ ಹೇಳೋಣ.
ಹ. ಆರೋಗ್ಯ ಭಾಗ್ಯವನ್ನು ಮನಕ್ಕೆ ತನುಗೆಂತಂತೆ ಹಾರೈಸುವಡೆ ಹಲವು ಸರಳ ನೀತಿಗಳ ಧಾರೈಸು ನೆನಸಿನಲ್ಲಿ ನುಡಿಯಲ್ಲಿ ನಡತೆಯಲ್ಲಿ ಪಾರಾಗು ಸುಳಿಯಿಂದ ಮಂಕುತಿಮ್ಮ ಮಂಕುತಿಮ್ಮ.
ನಮ್ಮ ಕಗ್ಗಕ್ಕೆ ಲೈಕ್ ಮಾಡಿ, ಶೇರ್ ಮಾಡಿ,
ಹೇಗೆ ಆಗಿದೆ ಅಂತ ಕಮೆಂಟ್ ಮಾಡಿ.
ಸಬ್ಸ್ಕ್ರೈಬ್ ಆಗದೇ ಇದ್ರೆ ಸಬ್ಸ್ಕ್ರೈಬ್ ಆಗಿ. ಧನ್ಯವಾದಗಳು.
ಧನ್ಯವಾದಗಳು.